ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ಬನ್ನಿ, ಮಳೆ ಬಂದಾಗ ಯಾವ ಥರ ಕಷ್ಟ ಇದೆ ನಮ್ಮದು ಮೆಣಸಿನ್ಕಾಯಿ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ನಡೀದೆ ಒಂದು ಹೊಲದ್ದು ಕಾಯಿ ಯಾವಾಗ ಸಣ್ಣದು ಒಂದು ಮಂಡಿ ಇತ್ತು ನೋಡಿ, ಅದು ದೊಡ್ಡದು, ಅದು ಮಾರಿದ್ವಿ ಮೆಣಸಿನ್ಕಾಯಿ. ಇದು ಎರಡನೇದು. ಹೆಂಗನ ಜಸ್ಟ್ ಮಿಸ್ಸು ಮಳೆ ಬಂದ ರಾತ್ರಿ ಮಳೆ ಹೊಡೆದ ಹೊಡೆದ ಕೆಸರು ಕೆಸರು ಹೊಲ ತುಂಬ ಹೆಂಗಂತ ತೊಯ್ದಿಲ್ಲ. ಯಾಕಂದರೆ ಇಲ್ಲಿದೆ ನೋಡಿ ತಡಪಲ್ಲ ಕಾಣ್ತಲ್ಲ, ಒಂದು ಈಗ ಎರಡು ಎರಡು ತಡಪಲ್ಲ ಹಾಕಿದ್ದೀವಿ. ಅದು ನಮ್ಮದು ಸದ್ಯ ಮಣ್ಣು ತುಂಬಿಲ್ಲ ಚೀಲದೊಳಗೆ, ಇಲ್ಲಾಂದ್ರೆ ಎಲ್ಲ ಮಗ ಮೆಣಸಿನ್ಕಾಯೆಲ್ಲ ತೊಯ್ಕೊಂಡು ಹಾಳಾಗಿ ಹೋಗಿಬಿಡುತ್ತೆ ಮೆಣಸಿನ್ಕಾಯಿ. ಎಲ್ಲರೂ ಮುಂಚೆಗೆ ಹುಷಾರಾಗಿರ್ರಿ, ಮಳೆ ಯಾವಾಗ ಬರ್ತಂತ ಗೊತ್ತಿಲ್ಲ. ನೋಡಿ ಯಾವ ಥರ ಇದೆ ನೋಡಿ ಕೆಸರಿಗೆ, ನೋಡಿ ಹಿಂಗೆ ಕೆಸರು ನೋಡಿ, ಇವಾಗ ನೋಡಿ ಯಾವ ಥರ ಆಗಿದೆ ಕೆಸರು. ನಾವು ರಾತ್ರಿ ಬಂದಾಗ ಮಳೆ ಬರ್ತಂತ ಗ್ಯಾರಂಟಿ ಇದ್ದಿಲ್ಲ, ತುಂಬ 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 ಚೀಲಗಳು ಕೆಸರು ನೋಡಿ ಯಾವ ಥರ ಆಗಿದೆ ಎಲ್ಲ ಕೆಸರು. ತಾಡ್ಪಲ್ ನೋಡಿ, ಬಸ್ಸಿದ ತಾಡ್ಪಲ್ಗೊಳಗೆ ಇವು ಮೂರು ತಾಡ್ಪಲ್ ಇದ್ದಕ್ಕೆ ಸ್ವಲ್ಪ ಬಚಾವಾಗಿದೆ ಮೆಣಸಿನ್ಕಾಯಿಗೆ. ನೋಡೋಣ, ತೊಯ್ದೇವೆಲ್ಲ ತೋರಿಸ್ತೀನಿ ಬನ್ನಿ. ಮೆಣಸಿನ್ಕಾಯಿ ತೊಯ್ದಿದಾವ ಇಲ್ಲ ಅಂದರೆ ಚೆಕ್ ಮಾಡೋಣ ಬನ್ನಿ. ಏ ತೊಯ್ದಿಲ್ಲ ಹಂಗೆ ಮೆಣಸಿನ್ಕಾಯಿ, ಯಾಕಂದ್ರೆ ಅವು ಅಲ್ಲಿದೆ ನೋಡಿ, ಅದು ನೀರು ತಡಪಲ್ ಅಂತ ಕಾಣ್ತದಲ್ಲ, ಅಂತ ಒಂದು ಎರಡು ಮೂರು ತಗೊಂಬಿಡಿ. ಎಷ್ಟೇ ಮಳೆ ಬಂದ್ರು ಏಟು ಬಂದ್ರೂ ತೊಯ್ದಿಲ್ಲ ಮೆಣಸಿನ್ಕಾಯಿ. ನಾವು ಜಾಸ್ತಿ ಏನು ಮಾಡಿದ್ವಿ ಅಂದ್ರೆ ಚೀಲಗಳು ಮೆಣಸಿನ್ಕಾಯಿ ಚೀಲ ತುಂಬಿಟ್ಟಿದ್ದಿಲ್ಲ. ಲಾಸ್ಟಿಗೆ ನೀನು ಮೆಣಸಿನ್ಕಾಯಿ ಲೇಬರ್ ಹರಿದ್ರು ಅವು ಚೀಲಗಳನ್ನ ಅವಟ್ರನ್ನ ಹೆಂಗನ ಕೆಳಗೆ ಇದ್ರಂಗೆ ಕೆಳಗೆ ಸುರಿದಿಲ್ಲ ಕೆಳಗೆ. ಅವಟ್ರ ಮಳೆ ಬ ಫಾಸ್ಟ್ ಮಳೆ ಬಂದಾಗ ಅವು ತಡಪಲ್ ಹಿಂಗೆ ಮ್ಯಾಗ ಹಾಕೇಸಿ, ಅಲ್ಲಿದ್ರೆ ನೀರು ತಡಪಲು ಅರಿಶಿಣ ತಡಪಲ್ ಮೇಲೆ ಮೇಲೆ ಹಾಕೇಸಿ ಈ ಚೀಲಗಳನ್ನ ಮ್ಯಾಗ ಹಾಕಿದಾಗ ಸ್ವಲ್ಪ ಹಿಡ್ಕಂತ ಮಳೆ. ರಾತ್ರಿ ಹೊಡ್ತ ಹೊಡೆದ ಮಳೆ. ಕೆಸರು ನೋಡಿ ಯಾವ ಥರ ಇದೆ ನೋಡಿ, ಯಾವ ಥರ ಇಳಿತದೆ. ಅದು ಯಾವಾಗ ಬರ್ತಂತ ಹೇಳೋಕ್ಕಾಗಲ್ಲ ಮಳೆ. ಇಲ್ಲಿ ಬಿಳಿಕಾಯಿ ಎಲ್ಲಿ ಹಾಕಿದ್ರೆ ಬಿಳಿಕಾಯಿ ಈಗ ಕಾಣ್ತದೆ ಬಿಳಿಕಾಯಿ ಅವೆಲ್ಲ ಅವೆಲ್ಲ ಸ್ವಲ್ಪ ರೇಟಿಗೆ ಹೋಗವು. ಇವೆಲ್ಲ ನೀ ಮನೆ ಮನೆ ಸುರಿದು ಇವೆಲ್ಲ ಬಿಳಿಕಾಯಿ ಇದ್ದಾರೆ ನೋಡಿ, ಚೀಲಗಳಿದಾವಲ್ಲ ಇವೆಲ್ಲ ಬಿಳಿಕಾಯಿ ಐತಿದ್ದಾರೆ. ದಿನ ಲೇಬರ್ ಬರ್ತಾ ಇದ್ದಾರೆ. ನೋಡೋಣ ತೊಯ್ದೇವು ಏನು ಮಾಡಿದೆ ತೋರಿಸ್ತಾನೆ ನೋಡಿ. ತೊಯ್ದಿದೆ ನೋಡಿ ಈಗ. ಇದಕ್ಕೆ ತಾಡಪಲ್ಲ ಹಾಕಿಲ್ಲ, ಹಸಿ ಕಾಣ್ತಾ ಇದೆ, ನೀರು ಐತಿ ನೋಡಿ ಕೈಗೆ ನೋಡಿ. ಅಷ್ಟು ಆಗಲ್ಲ ಇಲ್ಲಿ ನೋಡಿ. ಇವಂದ್ರೆ ಎರಡು ದಿನ ಬೇಕು ಆರ್ಬೇಕಂದ್ರೆ ಕಾಣ್ತದೆ ಹಸಿಗೆ ಕೈ ಐತಿ ನೋಡಿ ಹಸಿಗೆ.
ಅದರಿಂದ ಮುಂಚೆಗೆ ಏನು ಮಾಡ್ತಾರೆ ಅಂದ್ರೆ ಸೇಫ್ಟಿಯಾಗಿ ಇವು ಚೀಲಗಳು, ನಾವು ಚೀಲ ತುಂಬಿಟ್ಟಿಲ್ಲ, ಅವು ತೆಗೆದು ದಗೊಂಡು ಸಾಕದಷ್ಟು. ಆ ಕಡೆ ಲೇಬರ್ ಬರ್ತಾರೆ ಹೊಲಕ್ಕೆ, ಈ ಕಡೆ ಬಂದು ಇಲ್ಲಿ ಬೆಳಿಗ್ಗೆ ರಾತ್ರಿ ಬಂಡಿಗೆ ಎತ್ತಾಕ್ಬೇಕು. ಮಳೆ ಬಂದ ಸಲ ನೀನು ಎತ್ತಾಕಿಲ್ಲ, ಇಲ್ಲಾಂದ್ರೆ ಇವನು ಎತ್ತಾಕಿ ಬಿಡ್ತಿದ್ವು, ತೆಗ್ದಿಲ್ಲ ಕಾಯಿ. ಇವು ನಾವು ಈ ಚೀಲದ ನೋಡಿ, ಇವು ಚೀಲದಕ್ಕೆ ಸ್ವಲ್ಪ ಬಚಾವಾಗಿ ನಾವು ತಾಡಪಲ್ ಹಾಕಿದ ಮ್ಯಾಗ ಇವು ಚೀಲ ಹಾಕಿದಕ್ಕೆ ಆರಿ ಹೋಗ್ಲಿಲ್ಲ ಹಂಗೆ ತಾಡಪಲ್ಗಳು. ರಾತ್ರಿ ಗುದ್ದಾಡಿದೆ. ಆ ಶೆಡ್ ಹಾಕಿದ್ವಿ ನೋಡಿ, ಈಗ ಅಲ್ಲಿ ಶೆಡ್ ಕಾಣ್ತದಲ್ಲ, ಅದು ಹಾಕಿದ್ವಿ, ಅದು ಸಮೇತ ಗಾಳಿ ಕಿತ್ಕೊಂಡು ಬಿಟ್ಟದಕ್ಕೆ. ಲೇಬರ್ಗಳಿಗೆ ಬಿಸಿಲಾಗ ನೆರಳಿಗೆ ತಂಪಿರಲ್ಲ ಅಂತ ಅದು ಹಾಕಿ ಅದನ್ನು ಕಿತ್ಕೊಂಡು ಇದು ಗಾಳಿ. ಯಾವ ಥರ ತುಂಬಿಡ್ಬೇಕು ಚೀಲಗಳು ಯಾವ ಥರ ಬನ್ನಿ. ಇಲ್ಲಿ ನೋಡಿ, ಈ ಥರ ಒಂದು ಮೂವತ್ತು ನಲ್ವತ್ತು ಚೀಲ ತುಂಬಿಟ್ಕೊಂಬಿಡಿ. ಯಾಕಂತ ಈ ಗಾಳಿ ಮಳೆ ಯಾವಾಗ ಅಂತ ಗೊತ್ತಿಲ್ಲ. ಆ ತಡಪಲ್ ಹಾಕಿದ್ರೆ ತಡಪಲ್ ಸುತ್ತ ಹಾಕಕ್ಕೂ ಬೇಕು. ಇವು ಇವ ಇವು ಚೀಲ ಇದಾವಲ್ಲ, ಇವು ಚೀಲ ಹಾಕಿದಕ್ಕೆ ನೋಡಿ ಸ್ವಲ್ಪ ಮೆಣಸಿನ್ಕಾಯಿ ತೆಗಿಲ್ಲ ಇವಾಗ ಅಷ್ಟಾರು ಉಳ್ಕೊಂಡು ನೋಡಿ ಹೆಂಗಂತವೆ. ಇವ್ರಿಂದ ಸ್ವಲ್ಪ ಬಚಾವಾಗಿರೋದು ನಾವು. ಆ ತಾಡಪಲ್ ಅಲ್ಲಿದೆ ನೋಡಿ, ನೀರು ತಾಡಪಲ್, ಅದರಂತ ಎರಡು ಮೂರು ತಗೊಂಬಿಡಿ ಸರಿ ಹೋಗುತ್ತೆ. ಎಂಥ ಮಳೆ ಬಂದ್ರೂ ಅದು ಸ್ವಲ್ಪ ನೀರು ಹಿಂಗೆ ಬಿಡೋದಿಲ್ಲ ಕೆಳಗೆ, ಮೆಣ್ಸಿನ್ಕಾಯಿ ಹಿಂಗೆ ತೆಗಿಯೋ ಕೊಡ್ಸಲ್ಲ. ನಾವು ಸೇಫ್ಟಿ ನಿನ್ನೆ ಅವರು ಲೇಬರ್ ಬೆಳಿಕಾಯರು ಕರ್ಕೊಂಡು ತಾಡಪಲ್ ಹಾಕಿದ ಸ್ವಲ್ಪ ಮಳೆ ಬರಟಿಗೆ ಹೆಂಗನ ಅವ್ರು ಬಂದು ಆಸರ ಆದ್ರು. ಇಲ್ಲಾಂದ್ರೆ ನಮ್ಮದು ಪಜೀತಿತ್ತು ಗಾಳಿಗೆ ನಿಂದ್ರವಲ್ ತಾಡಪಲ್. ಒಬ್ರು ಹಿಂಗೆ ತಾಡಪಲ್ ಹಿಡ್ಕೊಂಡು ಒಬ್ರು ಚೀಲ ತಂದು ಹಂಗೆ ಹಾಕತ್ತೀವಿ. ಹಂಗೆ ಕೆಳಗೆ ಚೀಲ ಸುರಿದಿಲ್ಲ ಅವಾಗ ಅಲ್ಲಿದಲ್ಲ ಅದೇ ಚೀಲಗಳು ಅವು ಕೆಳಗೆ ಚೀಲ ಸುರಿದಿಲ್ಲ. ಹೆಂಗನ ಪಾಡಾಯ್ತು, ಮಳೆ ಬ ಮಳೆ ಮಾಡಾಗಿತ್ತಲ್ಲ ನೋಡಮ್ ಬೇಡ ಅಂದ್ಗೇಸಿ ಹಂಗೆ ಚೀಲ ಇಟ್ಟಿದ್ದ ಸಲಾಗಿ ತುಂಬಲಿಲ್ಲ, ಕೆಳಗೆ ಇಳಿಸಲಿಲ್ಲ. ಗಾಡಿಗೆ ಇದು ಟ್ರ್ಯಾ ಟ್ಯಾಕ್ಟ್ರ್ ಹಿಂಗಿದ್ವು. ಅದರಿಂದ ತಂದು ತಡಪಲ್ ಹಾಕೊಂಡಂಗೆ ಮ್ಯಾಗಕ್ಕೆ ಈಜಿ ಆಯ್ತು ನಮಗೆ. ಇಲ್ಲಾಂದ್ರೆ ಕೆಳಗೆ ಸುರಿತಂದ್ರೆ ಮತ್ತೆ ಮಣ್ಣು ತುಂಬು ಅವು ತುಂಬು. ಇದ್ರಂಗೆ ಐವತ್ತು ಚೀಲ ಅಷ್ಟು ಅರ್ಜೆಂಟ್ನಾಗ ಮಳೆ ಬಂದಾಗ ಯಾವಾಗ ತುಂಬೋದಾಗುತ್ತೆ? ಇದ್ರಂಗೆ ಮುಂಚೆ ತುಂಬಿಟ್ಕೊಂಡ್ರೆ ನೋಡಿ ಒಂದು ಅರ್ಧ ಒಂದು ನಾಲ್ಕೈದು ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ಸರ್ ತುಂಬಿಟ್ಕೊಂಡಿದ್ರೆ ಮಣ್ಣು ಅದ್ರಾಗ ಸ್ವಲ್ಪ ಫಾಸ್ಟ್ ಹಾಕಿದಾಗನ ಮಳೆ ಬಂದಾಗ ತಡಪ ಮುಚ್ಚಿ ಹಿಂಗೆ ಹಾಕಿ ಬರ್ತದೆ ನೋಡಿ. ಚೀಲ ಸಿಗೋಲ್ಲ, ಸಿಮೆಂಟ್ ಚೀಲ ನಿಮ್ಗೆ ಯಾವ ಚೀಲ ಆಗಲ್ಲ, ಸಿಮೆಂಟ್ ಚೀಲ ಆಗಲಿ ಉಡಿ ಚೀಲ ಆಗಲಿ ಅವೆಲ್ಲ ಹಾಕಿದೆ ಅಂದ್ರೆ ಈಜಾಗುತ್ತೆ ನಿಮ್ಗೂ ಅಲ್ವಾ. ನೋಡಿ ಇಲ್ಲಿಂದ ಇವು ಬಿಳಿಕಾಯಿ, ಇವು ಬಿಳಿಕಾಯಿಗೆ ಆ ತಡಪಲ್ ಹಾಕ್ಬಿಟ್ಟಿದ್ದೀವಿ, ಯಾಕಡೆ ಸುದ್ದ ಆಗ್ಲಲ್ಲ ತಡಪಲ್ ಅದ್ರನ್ನ. ನೋಡೋಣ ಬನ್ನಿ ತೊಯ್ದ ಮಳೆ ಆದ್ರೂ ಹಾಕಿವಿ. ಏನು ಮಾಡಿದ್ವಿ ಬಿಳಿಕಾಯಿ ನೋಡಿ, ಅವು ಒಂದು ಹನ್ನೆರಡು ಸಾವಿರಕ್ಕೆ ಹೋದ್ರೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಹೋಗ್ತವೆ ಅಷ್ಟೇ. ಎಷ್ಟು ಬಿದ್ದು ನೋಡಿ, ಅಷ್ಟು ಮ ಅಷ್ಟು ಕಾಯಿಗೆ ಎಷ್ಟು ಬಿಳಿಕಾಯಿ ಬಿದ್ದು. ಇನ್ನೊಂದು ಮೂರು ನಾಲ್ಕು ಎಕರೆ ಇದೆ ಅಷ್ಟೇ. ನೋಡೋಣ ಇನ್ನೊಂದು ವಾರ ಸ್ವಲ್ಪ ಮಳೆ ಹೊರಗೆ ಕೊಟ್ಟರೆ, ಇನ್ನೊಂದು ವಾರ ಬೇಕಷ್ಟು ನಮಗೆ. ಮಳೆ ಹೊರಗೆ ಕೊಡ್ತಿದ್ರೆ ಎಲ್ಲ ಕಾಯಿ ಹೋಗ್ಬಿಡ್ತವೆ. ಹಿಂಗೆ ಮಾ ಗಾಡ್ಸಿ ಕೂತ್ಬಿಡ್ತದೆ. ಇದು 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 ಡೆವಲಪ್ ಆಯ್ತು ಅಂತ ಸೀಡ್ಸ್ ಇದು ತೊಯ್ದಿರ್ಬೋದು. ಹಾಂ ನೋಡಿ ತೊಯ್ದಿರೋಣ ಕಾಯಿ ಈಗ ಕಾಣ್ತದೆ, ಕೈ ಎಸೆ ನೋಡಿ ಇವೆಲ್ಲ ಕಾಯಿ ತೊಯ್ದಿರೋದು. ಇದು ತಾಡ್ಪಾಲ್ ಹಾಕಿಲ್ಲ, ಯಾಕಂದರೆ ತಾಡ್ಪಾಲ್ ಸಿಗಲ್ಲ ಅಷ್ಟು ಜಲ್ದಿ. ಇದು ಹಾಕಿದ್ದೀವಿ ಈ ತಾಡ್ಪಾಲ. ಇದನ್ನಷ್ಟೇ ಇದು ಸ್ವಲ್ಪ ನೀರು ಬಿಡೋದಿಲ್ಲ, ಏನು ಬಿಡೋದಿಲ್ಲ. ನೋಡಿ, ಒಣಗಿ ಒಣಗಿರುತ್ತೆ ನೋಡಿ ಕಾಯಿ, ಬೇಕಾದ್ರೆ ತೋರಿಸ್ತೀನಿ ನೋಡಿ. ನೋಡಿ, ಕಾಯೆಲ್ಲ ಒಣಗಿದೆ ಒಟ್ರಲ್ಲಿ. ಅವು ಇವಾಗಲೇ ಈ ತಡಪಲ್ ತಗೊಳ್ಳಿ, ಅದೊಂದಾಗಲಿ ಗಾಲಿ ಒಂದು ನೀರಿಗೆ ತಡಪಲ್ ಇದ್ದಾವೆ ಅಂತ ಒಂದು ಎರಡು ಮೂರು ತಗೊಂಬಿಡಿ. ಕಿರಿ ಕಿರಿ ಎಲ್ಲ ನಿಮ್ಗೆ. ಸಣ್ಣ ಮಂಡಿ ಇತ್ತ ಸ್ವಲ್ಪ ಕಾಯ್ದು ಒಂದು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಮಾಡಿದ್ರೆ ಅಂತ ಒಂದೇ ತಡಪಲ್ ತಗೊಳ್ಳಿ ಸಾಕು. ಯಾಕೆಂದ್ರೆ ನಮ್ಮ ಬರೋ ಇಪ್ಪತ್ತು ಇಪ್ಪತ್ತು ಎಕರೆ ಮೆಣಸಿನ್ಕಾಯಿ ಇದಲ್ಲ, ಒಂದು ತಗೊಂಡಿದ್ದು ಎಮರ್ಜೆನ್ಸಿಗೆ ಅಂತ ಇರಲಿ. ಅದು ನೀರು ಬಿಡ್ತಾ ಇಲ್ಲ. ಅದ್ರ ಇನ್ನೊಂದು ಮುಂದಕ್ಕೆ ಒಂದು ಎರಡು ಮೂರು ತಗೊಂತೀವಿ ಅಂತ ನೀವು ತಗೊಂಬಿಡಿ. ನೋಡಿ, ಮಳೆ ಬಂದಾಗ ಯಾವ ಥರ ಇರುತ್ತೆ ಕಷ್ಟ. ಈ ಥರ ಚೀಲ ತುಂಬಿಟ್ಕೊಂಬಿಡಿ ಇದೋಣ ಸಣ್ಣ ಚೀಲಗಳು. ಆ ಥರ ಒಂದಿಷ್ಟು ಮಣ್ಣು ತುಂಬಿ ತುಂಬಿಕೊಂಬಿಡಿ, ಈಜಿ ಆಗುತ್ತೆ ನಿಮ್ಮ ಮಳೆ ಬಂದಾಗ. ಅವು ಮ ಅರ್ಜೆಂಟಿಗೆ ಮಳೆ ಬಂದಾಗ ಆಗೋದಿಲ್ಲ, ಬಿಡೋದಿಲ್ಲ ಇದಾದ. ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡಿ. Bye bye, take care.